Sir, ಎರೆಜಲ ಮಾಡೋ ರೀತಿ ಯಾವುದು ಅಂದರೆ, ಈ ಥರ ಒಂದು ಟಬ್ ತಗೊಳ್ತೀವಿ. ಇದಕ್ಕೆ ಸರ್ ಒಂದು ಟ್ಯಾಪ್ ಹಾಕೊಳ್ತೀವಿ, ನಲ್ಲಿ ಟ್ಯಾಪು. ಮತ್ತು ಇದಕ್ಕೆ ತೆಂಗಿನಕಾಯಿ ಚಿಪ್ ಹಾಕ್ತೀವಿ ಸರ್. ಈ ಥರ ತೆಂಗಿನಕಾಯಿ ಸುಲಿದಿರೋ ಚಿಪ್ಪನ್ನು ಈ ಥರ ಹಾಕ್ತೀವಿ, ಬೆಂಡ್ ಮಾಡಿ ಹಾಕೋದು ಈ ಥರ. ಮತ್ತು ಅದ್ರ ಮೇಲೆ ಅಗ್ರಿಕಲ್ಚರ್ ವೇಸ್ಟ್ ಹಾಕ್ತೀವಿ. ಮತ್ತು ದೇಸಿ ಹಸು ಸಗಣಿ ಇಪ್ಪತ್ತು ದಿನದ ಸಗಣಿನ ಒಂದು ನಾಲ್ಕು ಇಂಚು ಐದು ಇಂಚು ಹಾಕ್ತೀವಿ ಸರ್. ಅದ್ರ ಮೇಲೆ ಮತ್ತೆ ಅಗ್ರಿಕಲ್ಚರ್ ವೇಸ್ಟ್ ಹಾಕ್ತೀವಿ. ಅಗ್ರಿಕಲ್ಚರ್ ವೇಸ್ಟ್ ಮತ್ತು ಸಗಣಿ ಟಾಪ್ ಲೆವೆಲ್ ತುಂಬ್ತೀವಿ ಸರ್. ತುಂಬಿದ ಮೇಲೆ ಇದಕ್ಕೆ ಒಂದು ಕಾಲು ಕೆ ಜಿ ಹುಳ ಬಿಡ್ತೀವಿ ಸರ್. ಕಾಲು ಕೆ ಜಿ ಹುಳ ಬಿಟ್ಟ ಮೇಲೆ ಅದು ಒಂದು ಅದನ್ನ ಇನ್ನೂರು ಇನ್ನೂರು ಗ್ರಾಮ್ ಅಷ್ಟು ನೀರು ಹಾಕ್ತಾ ಇರ್ತೀವಿ. ಅದು ಡ್ರಾಪ್ ಡ್ರಾಪ್ ಬೀಳ್ತಾ ಇರ್ತದೆ ಸರ್. ಇಲ್ಲಿ ಜೇನುತುಪ್ಪ ಥರ ಬರ್ತದೆ, ಈ ಥರ ಡ್ರಾಪ್ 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 ಬೀಳ್ತಾ ಇರ್ತದೆ.
ಏನು ಯೂಸ್ ಕೇಳು.
ಇದು ಯಾವ ರೀತಿ ಯೂಸ್ ಮಾಡೋದು, ಏನಕ್ಕೆ ಯೂಸ್ ಮಾಡೋದು,
ಮೇಡಮ್, ಇದು ಎಲ್ಲ ಬೆಳೆಗಳಿಗೂ ಆಗುತ್ತೆ. ಇದು ನ್ಯೂಟ್ರಿಯೆಂಟ್ ಥರ ವರ್ಕ್ ಆಗುತ್ತೆ. ಇದು ಹದಿನಾಲ್ಕು ಪೋಷಕಾಂಶ ಇದೆ. ಇದು ಒನ್ ಇಷ್ಟು ಟೆನ್ ಮಾಡ್ಕೊಂಡು ಗಿಡಗಳು ಸ್ಪ್ರೇ ಕೊಟ್ಟರೆ ಹೂ ಉದುರಲ್ಲ, ಮತ್ತು ಕಾಯೆಲ್ಲ ಡೆವಲಪ್ ಆಗುತ್ತೆ. ಮತ್ತು ಮೈಕ್ರೋ ಇದೆ, ಗ್ರಿಬ್ರಿಕ್ ಆಸಿಡ್ ಇದೆ, ಸುಮಾರು ವ್ಯಾಲ್ಯೂಯಬಲ್ ಇದಿದೆ ಸರ್. ಗ್ರೋತ್ ಪ್ರಮೋಟ್ ಆಗಿ ವರ್ಕ್ ಆಗುತ್ತೆ ಸರ್. ಇದು ವರ್ಮಿ ವಾಸ್, ಎರೆ ಜಲ ರೈತರು ಅವರೇ ಮಾಡ್ಕೊಳ್ಬೋದು ಸರ್.
ಏನ್ ಹೆಸರು ಇದ್ರದ್ದು? ಎರೆಜಲ. ಹ್ಮ್ ಕನಕಶ್ರೀ ಎರೆಹುಳು ಗೊಬ್ಬರ ಘಟಕ ಅನ್ನೋ ಸ್ಟಾಲಿಗೆ ಬಂದಿದೀವಿ.
ಇದು ಏನು ತೊಂದರೆ ಇಲ್ಲ ಎಲ್ಲ.
ಅವ್ರನ್ನ ಮಾತಾಡ್ಸೋಣ. ನಂಗೆ ತುಂಬಾ ಒಂದು ಇಂಟ್ರೆಸ್ಟಿಂಗ್ ಅನಿಸ್ತು ಇದು ಸ್ಟಾಲು. ಮತ್ತೆ ರೈತರುಗಳಿಗೆ ಅನುಕೂಲ ಆಗೋ ರೀತಿ ಸುಮಾರು ಉಪ್ ಉತ್ಪನ್ನಗಳನ್ನ ಮಾಡಿದ್ದಾರೆ. ಕೇಳೋಣ ಏನೇನ್ ಮಾಡಿದ್ದಾರೆ ಅಂತ ಹೇಳಿ. ಸರ್ ಹೇಳಿ,
ಮೇಡಮ್, ಇದು ವರ್ಮಿ ಕಂಪೋಸ್ಟ್ ಅಂತೇಳಿ ಎರೆಹುಳು ಗೊಬ್ಬರ ಮಾಡ್ತೀವಿ. ಮತ್ತು ಅದ್ರ ಜೊತೆಗೆ ಇಲ್ಲಿ ವರ್ಮಿ ವಾಸ್ ಮಾಡ್ತೀವಿ. ಮತ್ತು ಇದು ಬೆರಣಿ ಮಾಡ್ತೀವಿ ಸರ್. ಬೆರಣಿ ಇದು ಇದನ್ನು ಮೇಡಮ್ ಅಗ್ನಿಹೋತ್ರ ಮಾಡೋಕ್ಕೆ ಮತ್ತು ಇದರೆಲ್ಲ ಮಾಡ್ತೀವಿ. ಮತ್ತು ಇದು ಘನಾಮೃತ ಅಂತ ಮಾಡ್ತೀವಿ.
ಇದು ಏನು ಸರ್ ಅದು?
ಇದಕ್ಕೆ ಒಂಬತ್ತು ಪ್ರಾಡಕ್ಟ್ ಹಾಕ್ತೀವಿ ಮೇಡಮ್.
ಘನಾಮೃತ
ಇದು ಕಡಲೆ ಹಿಟ್ಟು, ಬೆಲ್ಲ, ಗೋಮೂತ್ರ ಮತ್ತು ಮೊಳಕೆ ಕಟ್ಟಿದ ಕಾಳು, ಹಣ್ಣುಗಳ ರಸ ಎಲ್ಲ ಹಾಕಿ ಮಾಡ್ತೀವಿ. ತುಂಬ ಡಿಮ್ಯಾಂಡ್ ಇದೆ ಇದಕ್ಕೆ.
ಜಲ.
ರೈತರು ಅವರೇ ಮಾಡ್ಕೊಳ್ಬೋದು ಸರ್.
ಹ್ಮ್
ಇದು ಏನು ತೊಂದರೆ ಇಲ್ಲ, ಎಲ್ಲ ಮಾಡ್ಕೋ. ಈ ಪ್ರಾಡಕ್ಟ್ ಎಲ್ಲ ರೈತರು ಮಾಡ್ಕೋಬೋದು, ಏನು ಸಮಸ್ಯೆ ಆಗಲ್ಲ.
ಟ್ರೈನಿಂಗ್ ಕೊಡ್ತಾರ ಕೇಳು.
ಟ್ರೈನಿಂಗ್ ಕೊಡ್ತೀರಲ್ಲ ನೀವು,
ಉಚಿತವಾಗಿ ಟ್ರೈನಿಂಗ್ ಇದೆ, ಯಾರು ಬೇಕಾದ್ರೂ ಬರ್ಬೋದು, ಯಾವ ಬೇಕಾದ್ರೂ ಬರ್ಬೋದು.
ನಿಮ್ದು ಎಲ್ಲಿ ಬರೋದು?
ನಮ್ಮದು ಮಿಕ್ಕೇರೆ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ನಮ್ಗೆ ಸುಮಾರು ಎಲ್ಲ ಬರ್ತಾರೆ ಮೇಡಮ್,
ಮತ್ತೆ ಪ್ರಾಡಕ್ಟ್ಸ್ ಬೇಕಾಗಿದ್ದ ಕಡೆ ಕಳಿಸ್ಕೊಡ್ತೀರಾ ನೀವು?
ಎಲ್ಲ ಕಡೆ ಕಳಿಸ್ಕೊಡ್ತೀವಿ ಮೇಡಮ್.
ಹೇಗೆ ಎರೆಹುಳು ಗೊಬ್ಬರ ಹೇಗೆ ಕೆಜಿ?
ಎರೆಹುಳು ಗೊಬ್ಬರ ನಮ್ಮಲ್ಲಿ ಹತ್ತು ರೂಪಾಯಿ ಕೊಡ್ತೀವಿ, ಸಪ್ಲೈ ಕೊಟ್ಟರೆ ಟ್ರಾನ್ಸ್ಪೋರ್ಟ್ ಎಕ್ಸ್ಟ್ರಾ ಮಾಡ್ತೀವಿ ಮೇಡಮ್.
ಹ್ಮ್
ನಮ್ಮ ಸ್ಪಾಟಿಗೆ ಬಂದು ಹತ್ತು ರೂಪಾಯಿ ಕೊಡ್ತೀವಿ, ಹೊರಗಡೆ ಬಂದರೆ ಟ್ರಾನ್ಸ್ಪೋರ್ಟ್ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ.
ಮತ್ತೆ ಎರೆಹುಳ ಕೂಡ ಸಿಗುತ್ತೆ ನಿಮ್ಮ ಹತ್ರ?
ಎರೆಹುಳ ತುಂಬ ಸಿಗುತ್ತೆ ಮೇಡಮ್, ಎಷ್ಟು ಬೇಕಾದ್ರೂ ಕೊಡ್ತೀವಿ. ಯಾರು ಐದುನೂರು ರೂಪಾಯಿ ಮೇಡಮ್.
ಹೇಗೆ ಕೆಜಿ ಅದು ಎರೆಹುಳು? ಹಾ ಹಾ
ಎರೆಹುಳು ಎಷ್ಟು ಬೇಕಾದ್ರೂ ಕೊಡ್ತೀವಿ, ಏನು ತೊಂದರೆ ಇಲ್ಲ. ಬಂದು ಹೇಳ್ಕೊಡ್ತೀವಿ, ಯಾವ ಥರ ಮಾಡೋದು ಎಲ್ಲಿ ಹೇಳಿ ಕೊಟ್ಟು ರೈತರಿಗೆ ತಲುಪಿಸ್ಕೊಡ್ತೀವಿ.
ಮತ್ತೆ ನೀವ್ ಹೇಳ್ತಾ ಇದ್ರಿ ಇದು ನಾಟಿ ಹಸು ಸಗಣಿ ಹಾಕಿದ್ರೇನೆ ಎರೆಹುಳಿಗೆ ಜೀವ ಜಿ
ಹೌದೌದು ಮೇಡಮ್, ನಾಟಿ ಹಸು ಹಾಕೋದು ತುಂಬ ಡೆವಲಪ್ ಆಗುತ್ತೆ. ಅದರಿಂದ ನಮ್ಮದು ಡೆವಲಪ್ ಆಗಿರೋದು, ನಾಟಿ ಹಸುವಿನಿಂದ ಡೆವಲಪ್ ಆಗ್ತಾ ಇರೋದು ಹುಳುನು. ನಮ್ಮದು ದೇಶ ಹಸುಗಳಿದೆ, ಮಲೆನಾಡು ಇದೆ, ಹಳ್ಳಿಕಾರ್ ಇದೆ, ಮತ್ತು ಒಂದು ಸಾಯಿವಾಲೂ ಇದೆ. ಮತ್ತು ನಾವು ದೇಸಿ ಭತ್ತ ಬೆಳಿತೀವಿ, ಎಲ್ಲ ವಿತೌಟ್ ಕೆಮಿಕಲ್, ಎಲ್ಲ ಆರ್ಗ್ಯಾನಿಕ್ ಎಲ್ಲ ಮಾಡ್ಕೊತೀವಿ, ಎಲ್ಲ ನಾವೇ ತಯಾರು ಮಾಡ್ತೀವಿ, ನಾವೇ ಮತ್ತೆ ರೈತರಿಂದ ನೇರವಾಗಿ ಗ್ರಾಹಕ ಕೊಡ್ತೀವಿ. ಯಾರು ಮೀಡಿಯೇಟರ್ ಇಲ್ಲ.
ನಿಮ್ದೇ ಆದ ಗ್ರಾಹಕ ವರ್ಗ ಇದೆ.
ಹೌದೌದು ಹೌದೌದು ಮೀಡಿಯೇಟರ್ ಯಾರು ಇಲ್ಲ ನಮಗೆ. Thank you.
ಸರಿ ಸರ್, ಆಯ್ತು, ಒಳ್ಳೇದಾಗ್ಲಿ, ನಮಸ್ಕಾರ.